ಪ್ರಿಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಜಗದೀಶ್ ಸರ್. ಈ ದಿನ 4ನೇ ತರಗತಿಯ ಪರಿಸರ ಅಧ್ಯಯನ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಪಾಠ 6 ಹನಿಗೂಡಿದರೆ. ಈಗಾಗಲೇ ಈ ಹನಿಗೂಡಿದರೆ ಅಂತಕ್ಕಂಥ ಪಾಠದ ಮೇಲೆ ನಾವು ಪಾಠದ ಸಾರಾಂಶವನ್ನು ಈಗಾಗಲೇ ನಾವು ತಿಳ್ಕೊಂಡಿವಿ. ಇನ್ನು ಮುಂದೆ ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಪಾಠ 6 ಹನಿಗೂಡಿದರೆ ಅಂತೇಳಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದರೆ, ಒಂದನೇ ಪ್ರಶ್ನೆ, ನಿನ್ನ ಮನೆಯಲ್ಲಿ ನೀರು ಆವಿಯಾಗುವುದನ್ನು ಎಲ್ಲಿ ನೋಡಿದ್ದೀಯಾ ಅಂತೇಳಿ. ಪ್ರಶ್ನೆ ಏನಪ್ಪ ಅಂದ್ರೆ ಒಂದೇದು, ನಿನ್ನ ಮನೆಯಲ್ಲಿರುವ ನೀರು ಆವಿಯಾಗುವುದನ್ನು ಎಲ್ಲಿ ನೋಡಿದ್ದೀಯಾ ಅಂತೇಳಿ ಕೇಳ್ತಾ ಇದ್ದಾರೆ. ಉತ್ತರ, ನನ್ನ ಮನೆಯಲ್ಲಿಯ ನೀರು ಕಾಯುವಾಗ, ನಾವು ಏನು ಕಾಯಿಸ್ತೇವಲ್ಲ ಆ ಕಾಯುವಾಗ ಆವಿಯಾಗುವುದನ್ನು ನೋಡಿದ್ದೇನೆ ಅಂಥೇಳಿ ಉತ್ತರವನ್ನು ಕೊಡಬೇಕಾಗ್ತದೆ. ಎರಡನೇ ಪ್ರಶ್ನೆ, ಜಲಚಕ್ರ ಎಂದರೇನು? ಜಲಚಕ್ರ ಎಂದರೇನು? ಉತ್ತರ, ನೀರು ಕಾಯಿಸಿದಾಗ ಆವಿಯಾಗುತ್ತದೆ. ನೀರು ಕಾಯಿಸಿದಾಗ ಏನಾಗ್ತದಪ್ಪ ಅಂದ್ರೆ ಆವಿಯಾಗುತ್ತದೆ. ಹಾಗೆ ಸೂರ್ಯನ ಒಂದು ಶಾಖದಿಂದ ನೀರಾವಿ ಅಥವಾ ಅನಿಲ ಆಗ್ತಿರ್ತದೆ. ಅನಿಲ ಅಂಥೇಳಿ ಒಂದು ಸ್ಥಿತಿ, ಘನ, ದ್ರವ, ಅನಿಲ ಅಂಥೇಳಿ. ಇಲ್ಲಿ ನೀರಾವಿ ಇದ್ದದ್ದೇನಪ್ಪ ಅಂದ್ರೆ ಅನಿಲ ಗಾಳಿಯ ಸ್ಥಿತಿಯಲ್ಲಿ ಶಾಖದಿಂದ ನೀರು ಏನಾಗ್ತದಪ್ಪ ಅಂದ್ರೆ ಸೂರ್ಯನ ಒಂದು ಶಾಖದಿಂದ ಈ ನೀರಾವಿ ಇದ್ದದ್ದು ಶಾಖದಿಂದ ನೀರು ಕಾದು ಆವಿ ಆಗ್ತದ. ಅದಕ್ಕೆ ನಾವು ನೀರಾವಿ ಅಂತ ಕರಿತೀವಿ. ಆವಿಯು ತಂಪು ಗಾಳಿಗೆ ತಗುಲಿ, ತಂಪು ಗಾಳಿಗೆ ತಗಲಿ ಹನಿ ಹನಿಯಾಗಿ, ತಂಪು ಗಾಳಿಗೆ ತಗಲಿ ಹನಿ ಹನಿಯಾಗಿ ಮಳೆಯಾಗಿ ಸುರಿಯುತ್ತದೆ. ಮಳೆಯಾಗಿ ಏನಾಗ್ತದಪ್ಪ ಅಂತ ಸುರಿಯುತ್ತದೆ. ಮತ್ತೆ ಸೂರ್ಯನ ಶಾಖದಿಂದ ಕಾದು ಆವಿಯಾಗುತ್ತದೆ. ಸೂರ್ಯನ ಶಾಖದಿಂದ ಕಾದು ಏನಾಗ್ತದಪ್ಪ ಅಂದ್ರೆ ಆವಿಯಾಗಿ ಈ ನೈಸರ್ಗಿಕ ಕ್ರಿಯೆಗೆ, ಈ ನೈಸರ್ಗಿಕವಾದಂಥ ಒಂದು ಕ್ರಿಯೆಗೆ, ಇದು ನಿಸರ್ಗ ಮಾಡಿದಂಥ ಕ್ರಿಯೆ, ನಾವು ಯಾರೂ ಮಾಡಿದಿಲ್ಲ, ಅದಕ್ಕೆ ನೈಸರ್ಗಿಕ ಕ್ರಿಯೆ ಅಂತ ಕರಿತೀವಿ. ಈ ಕ್ರಿಯೆ ನಡೆಯುತ್ತಲೇ ಇರುತ್ತದೆ. ಇದೇ ಏನಪ್ಪ ಅಂದ್ರೆ ಜಲಚಕ್ರ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಜಲಚಕ್ರ ಅಂತ ಕರಿತೀವಿ. ಇನ್ನು ಮೂರನೇ ಪ್ರಶ್ನೆ, ಆವೀಕರಣ ಎಂದರೇನು? ಏನಪ್ಪ ಅಂದ್ರೆ ಆವೀಕರಣ ಅಂದ್ರೆ ಏನು ಅಂತೇಳಿ ಕೇಳಿದರು. ಉತ್ತರ, ನೀರು ಒಂದು ದ್ರವ. ನೀರು ಏನಪ್ಪ ಅಂದ್ರೆ ಒಂದು ದ್ರವ ಸ್ಥಿತಿಯಲ್ಲಿರ್ತಕ್ಕಂಥ ಒಂದು ವಸ್ತು. ಇದು ಕಾದಾಗ ಆವಿಯಾಗುತ್ತದೆ. ಕಾಯಿಸಿದಾಗ ಏನಾಗ್ತದಪ್ಪ ಅಂದ್ರೆ ಗಾಳಿಯ ರೂಪದಲ್ಲಿ ಸಿಗ್ತಾ ಇದೆ ನಮಗೂ, ಆವಿಯಾಗ್ತದೆ ಅನ್ನೋ ಕರಿತೀವಿ ನಾವು. ಇದು ನೀರಿನ ಅನಿಲ ಸ್ಥಿತಿ. ಇದೇನಪ್ಪ ಅಂದ್ರೆ ನೀರಿನ ಒಂದು ಅನಿಲ ಸ್ಥಿತಿಗೆ ಬರ್ತಾ ಇದೆ. ನೀರು ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬರುವುದನ್ನು ಆವೀಕರಣ ಅಂತ ಕರಿತೀವಿ. ಏನಂತ ಕರಿತೀವಿ? ಆವೀಕರಣ ಅಂತ ಕರಿತೀವಿ.
ಇಲ್ಲಿ ನೀರೇನಾಗ್ತದಪ್ಪ ಅಂದ್ರೆ ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬರ್ತಾ ಇದೆ, ಅದನ್ನು ಆವೀಕರಣ ಅಂತ ಕರಿತೀವಿ ಅನ್ನೋದನ್ನು ನೋಡ್ತೀವಿ. ಇನ್ನು ನಾಲ್ಕನೇ ಪ್ರಶ್ನೆ, ಸಾಂದ್ರೀಕರಣ ಎಂದರೇನು? ಉತ್ತರ, ಸಾಂದ್ರೀಕರಣ ಅಂದ್ರೆ ಏನಪ್ಪ ಅಂದ್ರೆ ಸೂರ್ಯನ ಶಾಖದಿಂದ ನೀರು ಕಾದು ಆವಿಯಾಗಿ ಮೇಲೆ ಹೋಗುತ್ತದೆ. ಎಲ್ಲಿ ಆಗ್ತದಪ್ಪ ಅಂದ್ರೆ ಆಕಾಶಕ್ಕೆ ಹೋಗ್ತದೆ. ಮೇಲೆ ಅಂದ್ರೆ ಎಲ್ಲಿ? ಆಕಾಶಕ್ಕೆ ಹೋಗ್ತದೆ. ಅಲ್ಲಿ ನೀರಾವಿಗೆ ತಂಪು ಗಾಳಿ ತಗುಲಿದಾಗ, ತಂಪಾದಂಥ ಗಾಳಿ ತಗುಲಿದಾಗ ನೀರ ಹನಿಗಳಾಗುತ್ತದೆ. ಏನಾಗ್ತದಪ್ಪ ಅಂದ್ರೆ ನೀರ ಹನಿಗಳಾಗ್ತದ ಅನ್ನೋದು ನೋಡ್ತೀವಿ. ಹೀಗೆ ನೀರಾವಿ ತಂಪಾಗಿ, ನೀರಾವಿ ಏನಾಗ್ತದಪ್ಪ ಅಂದ್ರೆ ತಂಪಾಗಿ ದ್ರವ ಸ್ಥಿತಿಗೆ ಬದಲಾಗೋದಕ್ಕೆ ಹನಿಯಾಗಿ ಏನಾಗ್ತದಪ್ಪ ಅಂದ್ರೆ ಹನಿ ಹನಿಯಾದಂಥ ದ್ರವ ಸ್ಥಿತಿಗೆ ಮಳೆ ರೂಪದಲ್ಲಿ ಕೆಳಗೆ ಬರ್ತಾ ಇದೆಯಲ್ಲ, ಆ ಒಂದು ಹನಿಗಳ ನೀರಾವಿ ತಂಪಾಗುವ ಸ್ಥಿತಿಗೆ ಬದಲಾಗೋದನ್ನು ನಾವೇನಂತ ಕರಿತೀವಪ್ಪ ಅಂದ್ರೆ ಸಾಂದ್ರೀಕರಣ ಅಂತ ಕರಿತೀವಿ. ಏನಂತ ಕರಿತೀವಿ? ಸಾಂದ್ರೀಕರಣ ಅಂತ ಕರಿತೀವಿ. ಇನ್ನು ಐದನೇ ಪ್ರಶ್ನೆ, ಕೆಳಗಿನ ಖಾಲಿ ಜಾಗಗಳನ್ನು ತುಂಬ್ರಿ. ಒಂದು ಚಿತ್ರದ ಒಂದು ಈ ಕೆಳಗೆ ಕೊಟ್ಟಂಥ ಸಹಾಯಕ್ಕಾಗಿ ನೀಡಿರುವ ಸುಳಿವು ಪದಗಳನ್ನು ಬಳಸ್ರಿ. ಕೆಳಗೆ ಖಾಲಿ ಜಾಗಗಳನ್ನ ಕೊಟ್ಟಿದ್ದೀವಿ, ಅಲ್ಲಿ ಕೆಲವೊಂದು ಸುಳಿವು ಪದಗಳನ್ನ ಏನು ಮಾಡಿದಾರಪ್ಪ ಅಂದ್ರೆ ಕೊಟ್ಟಿದ್ದರು. ಹೀಗಾಗಿ ಆ ಕೊಟ್ಟಂಥ ಸುಳಿವು ಪದಗಳನ್ನು ಉಪಯೋಗ ಮಾಡಿ ಖಾಲಿ ಜಾಗವನ್ನು ತುಂಬ್ರಿ ಅಂತಿದ್ರು. ಯಾವ್ಯಾವ ಸುಳಿವುಗಳನ್ನ ಕೊಟ್ಟಿದ್ದಾರಪ್ಪ ಅಂದ್ರೆ ಆವಿ ಅಂತಕ್ಕಂಥ ಪದವನ್ನು ಕೊಟ್ಟಿದ್ದರು, ಸೂರ್ಯ ಅಂತಕ್ಕಂಥ ಒಂದು ಪದವನ್ನು ಕೊಟ್ಟಿದ್ದರು, ಹನಿ ಅಂತಕ್ಕಂಥ ಒಂದು ಪದವನ್ನು ಕೊಟ್ಟಿದ್ದರು, ಗಾಳಿ, ಮಳೆ, ದೊಡ್ಡ, ಭೂಮಿ, ತಂಪು, ಮೋಡ ಅಂತೇಳಿ ಈ ಪದಗಳನ್ನು ಕೊಟ್ಟಿದ್ದಾರೆ ಅನ್ನೋದು ನೋಡ್ತೀವಿ. ಇನ್ನು ಈ ಖಾಲಿ ಜಾಗದಲ್ಲಿ ಈ ಪದಗಳನ್ನು ಸೂಕ್ತವಾದಂಥ ಸಂದರ್ಭ ನೋಡಿ ಆ ಪದಗಳನ್ನ ತುಂಬಬೇಕು. ಜಲಮೂಲ, ಮಣ್ಣು, ಸಸ್ಯ, ಪ್ರಾಣಿಗಳಲ್ಲಿರುವ ನೀರು. ಜಲಮೂಲ ಅಂದ್ರೆ ಏನಪ್ಪ ಅಂದ್ರೆ ನೀರು ಎಲ್ಲೆಲ್ಲಿ ಸಿಗ್ತಾ ಇದೆಯಲ್ಲ ಅದಕ್ಕೆ ಜಲಮೂಲ ಅಂತ ಕರಿತೀವಿ. ಮಣ್ಣಾಗಲಿ, ಮಣ್ಣದೊಳಗೆ ನೀರಾಗಲಿ, ಸಸ್ಯದ ಮತ್ತು ಪ್ರಾಣಿಗಳಲ್ಲಿರ್ತಕ್ಕಂಥ ನೀರು, ನಾವು ಕುಡ್ದಂಥ ನೀರು ಬೆವರದ ಮೂಲಕ ಹೊರಗೆ ಬರ್ತಾ ಇದೆ. ಆ ಬೆವರು ಏನಾಗ್ತದಪ್ಪ ಅಂದ್ರೆ ಕಾಯೋದ್ರಿಂದ ಆವಿಯಾಗಿ ಏನಾಗ್ತದಪ್ಪ ಅಂದ್ರೆ ಮೇಲೆ ಹೋಗ್ತಾ ಇದೆ ಅನ್ನೋದು ನೋಡ್ತೀವಿ. ಹೀಗಾಗಿ ಎಲ್ಲ ಒಂದು ಜಲಮೂಲ, ಮಣ್ಣು ಮತ್ತು ಸಸ್ಯ ಮತ್ತು ಪ್ರಾಣಿಗಳಲ್ಲಿರ್ತಕ್ಕಂಥ ನೀರು ಇಲ್ಲಿ ಏನು ತುಂಬಬೇಕಪ್ಪ ಅಂದ್ರೆ ಡ್ಯಾಶ್ ಡ್ಯಾಶ್ ಕೊಟ್ಟಿದ್ರು ಸೂರ್ಯನ ಶಾಖದಿಂದ. ಯಾರ ಶಾಖದಿಂದ ಆಗ್ತದಪ್ಪ ಅಂದ್ರೆ ಸೂರ್ಯನ ಶಾಖದಿಂದ ಕಾದು ಆವಿಯಾಗುತ್ತದೆ. ಏನಾಗ್ತದಪ್ಪ ಅಂದ್ರೆ ಕಾದು ಏನಾಗ್ತದ, ಅಲ್ಲಿ ಏನು ತುಂಬಬೇಕು? ಆವಿಯಾಗೋದನ್ನು ತುಂಬಬೇಕು. ಆವಿ ಅಂತೇಳಿ ಪದವನ್ನು ತುಂಬಬೇಕು. ಈ ಆವೀಕರಣವಾದ ನೀರಾವಿ, ಆವೀಕರಣವಾದಂಥ ನೀರಾವಿ ಗಾಳಿಯಲ್ಲಿ, ಒಂದು ಗಾಳಿ, ಇಲ್ಲಿ ಏನು ತುಂಬಬೇಕು, ಯಾವ ಪದವನ್ನು ತುಂಬಬೇಕಪ್ಪ ಅಂದ್ರೆ ಗಾಳಿಯಲ್ಲಿ. ಯಾವ ಡ್ಯಾಶ್ ಡ್ಯಾಶ್ ಎಲ್ಲಿ ಅಂದ್ರೆ ಏನಪ್ಪ ಅಂದ್ರೆ ಗಾಳಿಯಲ್ಲಿ ಅಂತೇಳಿ ಸೇರಿ ಮೇಲೇರುತ್ತದೆ. ಏನಾಗ್ತದಪ್ಪ ಅಂದ್ರೆ ಮೇಲೆ ಹೋಗ್ತದ. ತಂಪಾದ ಗಾಳಿಯಿಂದ ಸಾಂದ್ರೀಕರಣಗೊಂಡು, ತಂಪಾದ ಗಾಳಿಯಿಂದ ಸಾಂದ್ರೀಕರಣಗೊಂಡು ಸಣ್ಣ ಸಣ್ಣ ನೀರಿನ ಹನಿಗಳಾಗುತ್ತದೆ. ಸಣ್ಣ ಸಣ್ಣ ನೀರಿನ ಹನಿ ಅಂತಕ್ಕಂಥ ಪದವನ್ನು ಇಲ್ಲಿ ತುಂಬಬೇಕಾಗ್ತದೆ. ಈ ಹನಿಗಳೆಲ್ಲ ಸೇರಿ ಮೋಡ ಆಗುತ್ತದೆ. ಈ ಹನಿಗಳೆಲ್ಲ ಸೇರಿ ಮೋಡ ಆಗ್ತೈತಿ ಅನ್ನೋದನ್ನು ನೋಡ್ತೀವಿ. ಇಲ್ಲಿ ಮೋಡ ತುಂಬಬೇಕು. ಗಾಳಿಯಿಂದ ಮೋಡ ತಂಪಾಗ್ತದ. ಗಾಳಿಯಿಂದ ಮೋಡ ಏನಾಗ್ತದಪ್ಪ ಅಂದ್ರೆ ತಂಪಾದಾಗ ಸಣ್ಣ ಸಣ್ಣಗಳ ಹನಿಗಳು ಕೂಡಿ ದೊಡ್ಡ ಹನಿಗಳಾಗ್ತವು. ಆ ದೊಡ್ಡ ಹನಿಗಳಾಗಿ ಡ್ಯಾಶ್ ಡ್ಯಾಶ್ ರೂಪದಲ್ಲಿ ಅಂದ್ರೆ ಏನಪ್ಪ ಅಂದ್ರೆ ಮಳೆಯ ರೂಪದಲ್ಲಿ ಭೂಮಿಗೆ ಬೀಳ್ತಾ ಇದೆ. ಮಳೆಯ ರೂಪದಲ್ಲಿ ಏನಾಗ್ತದಪ್ಪ ಅಂದ್ರೆ ಭೂಮಿಗೆ ಬೀಳ್ತಾ ಇದೆ. ಇದನ್ನೇ ನಾವು ಜಲಚಕ್ರ ಅಂತ ಕರಿತೀವಿ. ಏನಂತ ಕರಿತೀವಿ? ಜಲಚಕ್ರ ಅಂತ ಕರಿತೀವಿ. ಇನ್ನು ಆರನೇ ಪ್ರಶ್ನೆ, ಆಲಿಕಲ್ಲುಗಳು ಎಂದರೇನು? ಆಲಿಕಲ್ಲುಗಳು ಅಂದ್ರೆ ಏನಪ್ಪಾ ಅಂದ್ರೆ ಉತ್ತರ, ಮಳೆಯ ಹನಿಗಳು ಹೆಚ್ಚು ತಂಪಾದಾಗ, ಮಳೆಯ ಹನಿಗಳು ಹೆಚ್ಚು ತಂಪಾದಾಗ ಮಂಜುಗಡ್ಡೆಯ ಸಣ್ಣ ಗೋಳಗಳಾಗಿ ಭೂಮಿಗೆ ಬೀಳುತ್ತವೆ. ಇವೇ ಆಲಿಕಲ್ಲುಗಳು ಅಥವಾ ನಮ್ಮ ಭಾಷೆಯೊಳಗೆ ಹೇಳಬೇಕಾದ್ರೆ ಗಾರ್ಗಲ್ ಅಂತೀವಿ. ಮಳೆ ಹನಿಗಳು ಹೆಚ್ಚಾಗಿ ತಂಪಾದಾಗ ಮಂಜುಗಡ್ಡೆಯ ಸಣ್ಣ ಗೋಲಗಳಾಗಿ, ಸಣ್ಣ ಸಣ್ಣ ಗೋಲಗಳಾಗ್ತವು. ಆ ಗೋಲಗಳಾಗಿ ಏನಾಗ್ತವಪ್ಪ ಅಂದ್ರೆ ಭೂಮಿಗೆ ಬೀಳ್ತಾವು. ಗಾರ್ಗಲ್ ಬೀಳ್ತಿರ್ತಾವಲ್ಲ, ಅವೇ ನಾವು ಏನಂತ ಕರಿತೀವಪ್ಪ ಅಂದ್ರೆ ಶುದ್ಧ ಕನ್ನಡದಲ್ಲಿ ಆಲಿ ಕಲ್ಲುಗಳು ಅಂತ ಕರಿತೀವಿ. ಇನ್ನು ಏಳನೇ ಪ್ರಶ್ನೆ, ಭೂಮಿಯ ಮೇಲೆ ದೊರೆಯುವ ನೀರನ್ನು, ಭೂಮಿಯ ಮೇಲೆ ದೊರೆಯುವ ನೀರನ್ನು ದಿನನಿತ್ಯ ನಾವು ಯಾವ ಯಾವ ಕೆಲಸಗಳಿಗೆ ಬಳಸುತ್ತೇವೆ ಎಂದು ನಿಮಗೀಗಾಗಲೇ ಗೊತ್ತು, ಅದನ್ನು ತಿಳಿಸು ಅಂತ ಹೇಳಿದರು. ನಾವು ಭೂಮಿಯ ಮೇಲೆ ಇರ್ತಕ್ಕಂಥ ಜೀವಿಗಳು, ಪ್ರತಿಯೊಬ್ಬರು ಜೀವಿಗಳು ಏನು ಮಾಡ್ತಾ ಇದೀವಪ್ಪ ಅಂದ್ರೆ ನೀರನ್ನು ಬಳಸ್ತಾ ಇರ್ತೀವಿ. ಯಾವ್ಯಾವ ಕೆಲಸಗಳಿಗೆ ಬಳಸ್ತಾ ಇರ್ತೀವಿ ಅನ್ನೋದನ್ನು ಕೇಳಿದರು. ಹೀಗಾಗಿ ಮೊದಲನೇದೇನಪ್ಪ ಅಂದ್ರೆ ದನಕರುಗಳಿಗೆ ಕುಡಿಲಿಕ್ಕೆ ಅಥವಾ ಪ್ರಾಣಿಗಳಿಗೆ ಕುಡಿಲಿಕ್ಕೆ, ಮನುಷ್ಯರಿಗೆ ಕುಡಿಲಿಕ್ಕೆ ಅನ್ನೋದನ್ನು ನೋಡ್ತೀವಿ. ಎರಡನೇದು ಯಾವಪ್ಪ ಅಂದ್ರೆ ಕೈಗಳನ್ನು ತೊಳಿಲಿಕ್ಕೆ, ಕೈಗಳನ್ನು ಏನಪ್ಪ ಅಂದ್ರೆ ತೊಳಿಲಿಕ್ಕೆ, ಗಿಡಗಳಿಗೆ ನೀರುಣಿಸಿ ಬೆಳೆಸಲು, ಗಿಡಗಳಿಗೆ ಏನಪ್ಪ ಅಂದ್ರೆ ನೀರುಣಿಸಿ ಬೆಳೆಸಲು. ನಾಲ್ಕನೇದು ಏನಪ್ಪ ಅಂದ್ರೆ ಪಾತ್ರೆಗಳನ್ನು ತೊಳಿಲಿಕ್ಕೆ, ಪಾತ್ರೆಗಳನ್ನ ತೊಳಿಲಿಕ್ಕೆ. ಆಮೇಲೆ ಐದನೇದು ಮನೆಯ ನೆಲ ಅಂಗಳಗಳನ್ನು ಒರೆಸಿ ಸ್ವಚ್ಛಗೊಳಿಸಲಿಕ್ಕೆ, ಶೌಚಾಲಯದ ತೊಳಿಲಿಕ್ಕೆ, ಶೌಚಾಲಯಗಳನ್ನು ತೊಳಿಬೇಕಾದ್ರೆ ಟಾಯ್ಲೆಟ್ಗೆ ಹೋದಾಗ ನೀರು ಬೇಕಲ್ಲ, ಆ ಶೌಚಾಲಯ ಅಂತ ಕರಿತೀವಿ ಟಾಯ್ಲೆಟ್ಗೆ. ವಾಹನಗಳನ್ನು ತೊಳೆದು ಸ್ವಚ್ಛಗೊಳಿಸೋದಕ್ಕೆ, ವಾಹನಗಳನ್ನು ತೊಳೆದು ಏನಪ್ಪ ಅಂದ್ರೆ ಸ್ವಚ್ಛಗೊಳಿಸೋದಕ್ಕೆ ನೀರು ಬೇಕು. ಅಡಿಗೆ ಮಾಡಲಿಕ್ಕೆ ನೀರು ಬೇಕು. ಜಾನುವಾರುಗಳ ಮೈ ತೊಳೆಯೋದಕ್ಕೆ, ಜಾನುವಾರುಗಳ ಮೈಯನ್ನು ತೊಳಿಬೇಕಾದ್ರೆ ನೀರು ಬೇಕು. ಜೀವಿಗಳ ದಿನನಿತ್ಯ ಕೆಲಸಗಳಲ್ಲದೆ, ಜೀವಿಗಳ ದಿನನಿತ್ಯ ಕೆಲಸಗಳಲ್ಲದೆ ಕಾರ್ಖಾನೆಗಳಿಗೆ ಸಾರಿಗೆ, ಜಲ ಸಾರಿಗೆಗೆ ಅಂದ್ರೆ ಏನಪ್ಪ ಅಂದ್ರೆ ಕಾರ್ಖಾನೆಗಳು, ದೊಡ್ಡ ದೊಡ್ಡ ಕಾರ್ಖಾನೆಗಳಾಗಲಿ, ಆಮೇಲೆ ಜಲ ಸಾರಿಗೆ ಅಂದ್ರೆ ಇದನ್ನು ಮಾಡಬೇಕಾದ್ರೆ, ಪ್ರವಾಸವನ್ನು ಮಾಡಬೇಕಾದ್ರೆ, ಜಲದಲ್ಲಿ ಹಡಗುಗಳನ್ನು ಓಡಿಸ್ಬೇಕಾದ್ರೆ, ನಾವುಗಳನ್ನ ಓಡಿಸ್ಬೇಕಾದ್ರೆ ಜಲ ಸಾರಿಗೆಗೆ ನೀರು ಬೇಕಾಗ್ತದೆ. ಕಟ್ಟಡ ನಿರ್ಮಾಣದ ಕೆಲಸಗಳಿಗೆ ನೀರು ಬೇಕು. ವಿದ್ಯುತ್ ಉತ್ಪಾದನೆಗೆ ನೀರು ಅತ್ಯಗತ್ಯ. ನೀರೇನಪ್ಪ ಅಂದ್ರೆ ಅತ್ಯಗತ್ಯವಾಗಿ ಬೇಕೇ ಬೇಕು ಅನ್ನೋದು ನೋಡ್ತೀವಿ. ಇನ್ನು ಎಂಟನೇ ಪ್ರಶ್ನೆ, ದಿನನಿತ್ಯ ಕೆಲಸಗಳಿಗೆ ನೀನು ಮತ್ತು ನಿನ್ನ ಮನೆಯವರು ಎಷ್ಟು ನೀರನ್ನು ಬಳಸುವಿರಿ? ದಿನನಿತ್ಯವೂ ನೀರಿಗೆ ಬಳಸುವ ಪಾತ್ರೆಯಲ್ಲಿ ಬಕೆಟ್, ಮಗ್ಗ, ತಂಬಿಗೆ, ಲೋಟ. ನೀನು ಮತ್ತು ನಿನ್ನ ಇತರರು ಬಳಸುವ ನೀರನ್ನು ಅಳೆದು ಅಳತೆಗಳನ್ನು ಕೆಳಗೆ ಕೊಟ್ಟಿರುವ ಕೋಷ್ಟಕದಲ್ಲಿ ಬರೀರಿ ಅಂತ ಹೇಳಿದರು. ಕೋಷ್ಟಕದಲ್ಲಿ ಏನು ಮಾಡ್ಬೇಕು ನಾವು? ಬರಿಬೇಕಾಗ್ತದ. ಕೆಲಸ ಏನಪ್ಪ ಅಂದ್ರೆ ಮುಖ ತೊಳಿಲಿಕ್ಕೆ ನಾನು ಬಳಸುವ ನೀರು, ಆಮೇಲೆ ಕೆಲಸಗಳು ಯಾವ್ಯಾವ ನೋಡ್ರಿ ಇಲ್ಲಿ. ಆಮೇಲೆ ನಾನು ಬಳಸುವ ನೀರು, ಮನೆಯಲ್ಲಿ ಇತರರು ಬಳಸುವ ನೀರು ಒಟ್ಟು ಅಂತ ಹೇಳಿ ಕೇಳಿದರು. ಮುಖ ತೊಳೆಯುವುದು, ಮುಖ ತೊಳಿಲಿಕ್ಕೆ ಎಷ್ಟು ಬೇಕಪ್ಪ ಅಂದ್ರೆ ನಮಗೆ ನೀರು 2 ತಂಬಿಗೆ ಅಥವಾ ಚರಿಗೆ ಅಂತ ಕರಿತೀವಿ. 6 ತಂಬಿಗೆ ಬೇರೆಯವರಿಗೆ ಬೇಕು. ಒಟ್ಟು ಟೋಟಲ್ ಎಷ್ಟಾಯ್ತಪ್ಪ ಅಂದ್ರೆ 8 ತಂಬಿಗೆ. ನೀವು ಹೆಚ್ಚು ಕಡಿಮೆ ಬರಿಬೋದು, ಹೆಚ್ಚು ಕಡಿಮೆ ಏನು ಮಾಡ್ಬೋದು ನೀವು ತಂಬಿಗೆಗಳನ್ನು ಬರಿಬೋದು. ಕೈ ತೊಳಿಲಿಕ್ಕೆ 2 ತಂಬಿಗೆ, ಇತರರಿಗೆ 6 ತಂಬಿಗೆ, ಆಮೇಲೆ ಒಟ್ಟು ಎಷ್ಟಪ್ಪ ಅಂದರೆ 8 ತಂಬಿಗೆ. ಸ್ನಾನ ಮಾಡಲು ಒಂದು ಬಕೆಟ್ ನೀರು ಹತ್ತಿದ್ರೆ ನಮಗೆ, ಮನೆಯವರಿಗೆ 3 ಬಕೆಟ್ ಹತ್ತವು. ಹೀಗಾಗಿ 4 ಬಕೆಟ್ ನೀರನ್ನು ನಾವಿಲ್ಲಿ ಉತ್ತರವನ್ನು ಬರ್ದೀವಿ. ಅಡುಗೆ ಮಾಡಲಿಕ್ಕೆ ನಾವಂತೂ ಅಡುಗೆ ಮಾಡೋದಿಲ್ಲ, ಮನೆಯವ್ರು ಅಡುಗೆ ಮಾಡೋದ್ರಿಂದ 4 ಮಗ್ಗು ನೀರು ಬೇಕು. 4 ಮಗ್ಗು ನೀರು ಬೇಕು. ಒಟ್ಟು ಎಷ್ಟಪ್ಪ ಅಂದ್ರೆ 4 ಮಗ್ಗು. ನೀರು ಕುಡಿಯಲು 1 ತಂಬಿಗೆ, 3 ತಂಬಿಗೆ ಇತರರಿಗೆ, 4 ತಂಬಿಗೆ ಒಟ್ಟು ಅನ್ನೋದನ್ನು ನೋಡ್ತೀವಿ. ಗಿಡಗಳಿಗೆ ನೀರು ಉಣಿಸಲು 1 ಬಕೆಟ್, ಆಮೇಲೆ ಈ ಮನೆ ಇತರರಿಗೆ 2 ಬಕೆಟ್, ಆಮೇಲೆ 3 ಬಕೆಟ್ ನೀರು ಬೇಕು ಅನ್ನೋದನ್ನು ಒಟ್ಟು 3 ಬಕೆಟ್ ಆಗ್ತದೆ. ಪಾತ್ರೆ ತೊಳೆಯಲಿ ನಾವು ಪಾತ್ರೆಯನ್ನು ತೊಳೆಯೋದಿಲ್ಲ. ನಮ್ಮ ಮನೆಯವರು ಏನಪ್ಪ ಅಂದ್ರೆ ಹೆಣ್ಮಕ್ಳು ಏನು ಮಾಡ್ತಾರಪ್ಪ ಅಂದ್ರೆ ಪಾತ್ರೆಯನ್ನು ತೊಳಿತಾರೋ. ಎಷ್ಟು ಬಕೆಟ್ ನೀರು ಬೇಕು? 3 ಬಕೆಟ್ ನೀರು ಬೇಕು. ಆಮೇಲೆ ಒಟ್ಟು ಬಕೆಟ್ 3 ಬಕೆಟ್ ಆಗ್ತದೆ. ಒಟ್ಟು ಬಟ್ಟೆ ಒಗೆಯಲು ನಾವಂತೂ ಬಟ್ಟೆಯನ್ನು ಒಗೆಯೋದಿಲ್ಲ, ಮನೆಯವರು ನಮ್ಮ ಇತರರು ಏನು ಮಾಡ್ತಾರಪ್ಪ ಅಂದ್ರೆ 4 ಬಕೆಟ್ ನೀರನ್ನು ಉಪಯೋಗ ಮಾಡ್ತಾರೆ. ಒಟ್ಟು 4 ಬಕೆಟ್ ನೀರು ಹತ್ತಾ ಇದೆ. ಹೀಗಾಗಿ ಹಲವಾರು ಕೆಲಸಗಳಿಗೆ ನಾವು ನೀರನ್ನು ದಿನನಿತ್ಯವಾಗಿ ಬಳಸ್ತಾ ಇರ್ತೀವಿ. ಮಗ್ಗಳಲ್ಲಿ, ಆಮೇಲೆ ಬಕೆಟ್ಗಳಲ್ಲಿ, ತಂಬಿಗೆ, ಲೋಟಗಳಲ್ಲಿ ನೀರನ್ನು ಕುಡಿಯೋದ್ರ ತಿಳ್ಕೊಂಡು ಪ್ರತಿಯೊಂದು ದಿನನಿತ್ಯದ ಕೆಲಸಗಳಿಗೆ ಬಳಸ್ತಾ ಇರ್ತೀವಿ. ಇನ್ನು 9ನೇ ಪ್ರಶ್ನೆ, ಪ್ರತಿದಿನದ ಎಲ್ಲ ಅಗತ್ಯಗಳಿಗೆ ಬಳಸುವ ನೀರು ಯಾವೆಲ್ಲ ಆಕಾರಗಳಿಂದ ದೊರೀತದೆ ಎಂಬುದನ್ನು ಪಟ್ಟಿ ಮಾಡು. ನಾವು ಪ್ರತಿನಿತ್ಯ ಏನು ಉಪಯೋಗ ಮಾಡಿದ್ದೀವಲ್ಲ ನೀರನ್ನು, ಅವೆಲ್ಲ ನೀರುಗಳನ್ನು ನಾವು ಯಾವ ಮೂಲಗಳಿಂದ ದೊರೀತಾವೆ, ಯಾವುದರಿಂದ ನಮಗೆ ಸಿಗ್ತಾ ಇವೆ ಆ ಆಕಾರಗಳು, ನೀರಿನ ಮೂಲಗಳಿಗೆ ಆಕಾರಗಳು ಅಂತ ಕರಿತೀವಿ. ಹೀಗಾಗಿ ಉತ್ತರ, ಪ್ರತಿದಿನದ ಎಲ್ಲ ಅಗತ್ಯಗಳಿಗೆ ನಾವು ಬಳಸುವ ನೀರು ಎಲ್ಲಿಂದ ಸಿಗ್ತಾ ಇದೆಯಪ್ಪ ಅಂದ್ರೆ ಒಂದನೇದು ಬಾವಿ, ಕೊಳವೆ ಬಾವಿ ಅಥವಾ ಬೋರ್ವೆಲ್, ಮೂರನೇದು ಏನಪ್ಪ ಅಂದ್ರೆ ಕೆರೆ ಹಳ್ಳ, ನಾಲ್ಕನೆಯದು ನದಿ ಮುಂತಾದ ಆಕಾರಗಳಿಂದ ದೊರೀತಾ ಇದೆ. ಇನ್ನು 10ನೇ ಪ್ರಶ್ನೆ, ನಿನ್ನ ಊರಿನಲ್ಲಿರುವ ನೀರಿನ ಆಕಾರಗಳನ್ನು ಹೆಸರು. ನಮ್ಮ ಊರಿನಲ್ಲಿರ್ತಕ್ಕಂಥ ನೀರಿನ ಮೂಲಗಳನ್ನು ಹೆಸರಿಸಿ ಅಂತಿದ್ರು. ಒಂದನೇದು ಬಾವಿ, ಕೊಳವೆ ಬಾವಿ, ಬೋರ್ವೆಲ್, ಕೆರೆ, ಹಳ್ಳ ಅಂತ ಕರಿತೀವಿ. ಇವು ನಮ್ಮ ಊರಿನಲ್ಲಿರ್ತಕ್ಕಂಥ ಬಾವಿ, ಕೊಳವೆ ಬಾವಿ, ಕೆರೆ, ಹಳ್ಳಗಳಲ್ಲಿ ನೀರು ಸಿಗ್ತಾ ಇದೆ ಅನ್ನೋದು ನೋಡ್ತೀವಿ. ಇವು ನೀರಿನ ನಮ್ಮ ಊರಿನಲ್ಲಿರ್ತಕ್ಕಂಥ ಆಕರಗಳು, ನೀರಿನ ಆಕರಗಳು ಅಂತ ಕರಿತೀವಿ ನಾವು, ನೀರಿನ ಆಕರಗಳು. ಆಮೇಲೇನು 11ನೇ ಪ್ರಶ್ನೆ, ನೀನು ಯಾವ ಕೆಲಸಗಳಿಗೆ ನೀರನ್ನು ಅಗತ್ಯವಾಗಿ ಬಳಸುವೆ ಅಂತ ಕೇಳಿದರು. ಪ್ರಶ್ನಾರ್ಥ ಚಿಹ್ನೆಯನ್ನು ಕೊಡ್ರಿಲಿ. ನೀನು ಯಾವ ಕೆಲಸಗಳಿಗೆ ನೀರನ್ನು ಅಗತ್ಯವಾಗಿ ಬಳಸ್ತಾ ಇರುವೆ ಅಂತ ಕೇಳಿದರು. ಅವಾಗ ಉತ್ತರ, ನಾನು ಬಟ್ಟೆ ಅನಗತ್ಯವಾಗಿ, ಅಗತ್ಯವಾಗಿ ಅಲ್ಲ, ಅನಗತ್ಯವಾಗಿ ಅಂದ್ರೆ ವಿನಾಕಾರಣವನ್ನು ಬಳಸ್ತಾ ಇದೆಯಾ ಅಂತ ಕೇಳಿದರು. ನಾನು ಬಟ್ಟೆ ಒಗೆಯಲು ಮತ್ತು ಹಾಗೂ ಸ್ನಾನ ಮಾಡಲು ಅಗತ್ಯಕ್ಕಿಂತ ಹೆಚ್ಚಿನ ನೀರನ್ನು ಬಳಸ್ತೀವಿ. ಅಗತ್ಯಕ್ಕಿಂತ ಹೆಚ್ಚು ನೀರನ್ನು ನಾವಿಲ್ಲಿ ಬಳಸ್ತಾ ಇರ್ತೀವಿ. ಹೀಗಾಗಿ ಅಗತ್ಯಕ್ಕಿಂತ ಹೆಚ್ಚಿನ ನೀರನ್ನು ನಾವಿಲ್ಲಿ ಬಳಸ್ತೀವಿ ಅನ್ನೋದನ್ನು ಬರಿಬೇಕಾಗ್ತದೆ. ನೀವು ಮತ್ತೆ ಬೇರೆ ಕ್ರಿಯೆಗಳಿಗೆ ಹೆಚ್ಚು ನೀರನ್ನು ಬಳಸ್ತಾ ಇದ್ರೆ ಅವತ್ತು ನೀವು ಬರಿಬಹುದು ಅನ್ನೋದು ನೋಡ್ತೀವಿ. ಇನ್ನು 12ನೇ ಪ್ರಶ್ನೆ, ದಿನನಿತ್ಯ ನಿನ್ನ ಸುತ್ತಮುತ್ತಲು ನೀರು ಹೇಗೆ ಪೋಲಾಗುತ್ತದೆ ಅನ್ನೋದನ್ನು ಬರೀತಿದ್ರು. ಉತ್ತರ, ನಲ್ಲಿಯಿಂದ ನೀರು ಮಿತವಾಗಿ ಬಳಸದೇ ಇರುವುದರಿಂದ, ನಲ್ಲಿಯಿಂದ ನೀರನ್ನು ಏನಪ್ಪಾ ಅಂದ್ರೆ ಬಳಸದೇ ಇರೋದ್ರಿಂದ ಪೋಲಾಗುತ್ತದೆ. ಅಲ್ಲದೆ ಮನೆಯ ಮಂದಿ ಸಾರ್ವಜನಿಕ ಟ್ಯಾಂಕಿನಲ್ಲಿ ನೀರು ಬಳಕೆಯಿಂದ ಏನಾಗ್ತದಪ್ಪ ಅಂದ್ರೆ ಪೋಲಾಗ್ತಿರ್ತದ ಅನ್ನೋದನ್ನು ಬರಿಬೇಕಾಗ್ತದ. ದಿನನಿತ್ಯ ನಿನ್ನ ಸುತ್ತಮುತ್ತ ನೀರು ಹೇಗೆ ಪೋಲಾಗುತ್ತದೆ ಎಂದು ಬರೆಯುತ್ತಿದ್ದರು. ಇಲ್ಲಿ ಏನು ಮಾಡಿದೀವಪ್ಪ ಅಂದ್ರೆ ನಲ್ಲಿಯಲ್ಲಿಂದ ನೀರು ಮಿತವಾಗಿ ಬಳಸದೇ ಇರೋದ್ರಿಂದ ಪೋಲಾಗ್ತದೆ. ನಲ್ಲಿ ಅಂದ್ರೆ ಏನಪ್ಪ ಅಂದ್ರೆ ಚಾವಿ. ಆ ಚಾವಿಯಲ್ಲಿರ್ತಕ್ಕಂಥ ನೀರು ನಾವು ಮಿತಹಿತವಾಗಿ ಬಳಸ್ತಾ ಇದ್ರೆ ಏನಾಗ್ತದಪ್ಪ ಅಂದ್ರೆ ಹಾಗೆ ಚಾಲೂನೇ ಇರ್ತದ, ಹೀಗಾಗಿ ಪೋಲಾಗ್ತಾನೆ ಇರ್ತದ ಅನ್ನೋದು ನೋಡ್ತೀವಿ. ಅಲ್ಲದೆ ಮನೆಯ ಮುಂದಿನ ಸಾರ್ವಜನಿಕ ಟ್ಯಾಂಕಿನಲ್ಲಿರ್ತಕ್ಕಂಥ ನೀರು ಬಳಕೆಯಿಂದ ಪೋಲಾಗ್ತಿರ್ತದೆ. ಕೆಲವೊಂದು ಸರ್ಪೆ ಹಾಗೆ ನಾವು ಬಳಕೆ ಇಲ್ಲದೇನೆ ಹಾಗೆ ಪೋಲಾಗ್ತಿರ್ತದೆ. ಬಳಕೆ ಮಾಡೋತ್ನಾಗ ಹಾಗೆ ನಾವು ಬಿಟ್ಟೆ ಬಿಟ್ಟಿರ್ತೀವಿ, ಹರಟೆ ಹೊಡ್ಕೋತ ಕೂತ್ಬಿಟ್ಟಿರ್ತೀವಿ ಅನ್ನೋದನ್ನು ನೋಡ್ತೀವಿ. ಏನಪ್ಪ ಅಂದ್ರೆ 13ನೇ ಪ್ರಶ್ನೆ, ನಿನ್ನ ಶಾಲೆಯಲ್ಲಿ ಮತ್ತು ಮನೆಯಲ್ಲಿ ನೀರು ಪೋಲಾಗದಂತೆ, ನಿನ್ನ ಶಾಲೆಯಲ್ಲಿ ಮತ್ತು ಮನೆಯಲ್ಲಿ ನೀರು ಪೋಲಾಗದಂತೆ ಹೇಗೆ ನೋಡಿಕೊಳ್ಳುವೆ? ನೀನು ತೆಗೆದುಕೊಳ್ಳುವ ಎರಡು ಕ್ರಮಗಳನ್ನು ಇಲ್ಲಿ ಬರೀತಿದ್ರು. ಎರಡು ಕ್ರಮಗಳನ್ನ ಬರೀತಿದ್ರು. ಒಂದು ವೇಳೆ ಪೋಲಾಗ್ತಿತ್ತಂದ್ರೆ ನಿಮ್ಮ ಮನೆ ಹತ್ತಿರನೋ ಅಥವಾ ಶಾಲೆ ಹತ್ತಿರನೋ ಪೋಲಾಗ್ತಿತ್ತಂದ್ರೆ, ನೀರು ವಿನಾಕಾರಣ ವೇಸ್ಟ್ ಆಗ್ತಿತ್ತಂದ್ರೆ ಅವಾಗ ನೀವೇನು ಮಾಡ್ತೀರ ಅಂತ ಕೇಳಿದರು. ಉತ್ತರ, ಶಾಲೆಯಲ್ಲಿ ನೀರು ಹಿತಮಿತವಾಗಿ ಬಳಸಿ ಎಂದು ಎಲ್ಲರಿಗೂ ಗೊತ್ತಾಗುವಂತೆ ನಾಮಫಲಕ ಹಾಕ್ತೀವಿ. ನಾಮಫಲಕ ಅಂದ್ರೆ ಬೋರ್ಡನ್ನು ಹಾಕ್ತೀವಿ, ಬೋರ್ಡನ್ನು ಹಾಕಬೇಕು ಅಂತ ಹೇಳಿದರು.
ಅಂತ ಹೇಳ್ತೀವಿ, ಬೋರ್ಡನ್ನು ಹಾಕಬೇಕು ಅಂತೇಳಿ. ಮನೆಯಲ್ಲಿ ಎಲ್ಲ ಸದಸ್ಯರಿಗೂ ನೀರನ್ನು ಮಿತವಾಗಿ ಬಳಸಿ ಎಂದು ತಿಳಿಸುತ್ತೇವೆ. ಎರಡೇನಪ್ಪ ಅಂದರೆ ಎರಡನೇದು, ನಾವೆಲ್ಲ ಸದಸ್ಯರಿಗೆ ಏನು ಹೇಳ್ತೀವಪ್ಪ ಅಂದ್ರೆ ಮಿತಹಿತವಾಗಿ ಅದನ್ನು ಸರಿಯಾಗಿ ಬಳಸ್ರಿ ಅಂತ ಹೇಳ್ತೀವಿ. ಆಮೇಲಿನ 14ನೇ ಪ್ರಶ್ನೆ, ನೀರನ್ನು ಉಳಿಸುವ ಕೆಲವು ಕ್ರಮಗಳನ್ನು ಯಾವುವು ಎಂಬುದನ್ನು ಬರೀ. ನೀರನ್ನು ಉಳಿಸ್ಬೇಕಾದ್ರೆ ನಾವು ಯಾವ್ಯಾವ ಕ್ರಮಗಳನ್ನು ತಗೋತೀವಿ ಅಂತೇಳಿ ಬರೀತಿದ್ರು. ಮಳೆ ನೀರನ್ನು ಸಂಗ್ರಹಿಸೋದು ಮೊದಲನೇದೇನಪ್ಪ ಅಂದ್ರೆ ಮಳೆ ನೀರನ್ನು ಸಂಗ್ರಹಿಸೋದು. ಗಿಡಗಳ ಸುತ್ತಲೂ ಒಡ್ಡು ಕಟ್ಟಿ ಹರಿಯುವ ನೀರನ್ನು ಅಲ್ಲಿ ಇಂಗುವಂತೆ ಮಾಡಬೇಕು. ನೀರನ್ನು ಭೂಮಿಯೊಳಗೆ ಇಂಗುವಂತೆ ಮಾಡಿದಂದ್ರೆ ಅಂತರ್ಜಲ ಹೆಚ್ಚಾಗಿ ಯಾವಾಗ ಗಿಡಗಳಿಗೆ ನೀರು ಬೇಕಾಗ್ತಲ್ಲ ಅವಾಗ ಉಪಯೋಗ ಆಗ್ತದೆ ಅನ್ನೋದು ನೋಡ್ತೀವಿ. ಗಿಡಗಳಿಗೂ ನೀರು ಸಿಗ್ತಾ ಇದೆ ಅನ್ನೋದು ನೋಡ್ತೀವಿ. ಇನ್ನು ಸಾಲು ಮರಗಳ ಸಾಲಿನಲ್ಲಿ, ಸಾಲು ಮರಗಳ ಒಂದು ಸಾಲಿನಲ್ಲಿ ಉದ್ದವಾದ ಮಣ್ಣಿನಿಂದ ಒಡ್ಡನ್ನು ನಿರ್ಮಾಣ ಮಾಡಿ ತೊರೆಯನ್ನು ನಿರ್ಮಿಸಿ ಅಲ್ಲಿ ಸಂಗ್ರಹವಂತೆ ಮಾಡಿ ಗಿಡಗಳಿಗೆ ಅನುಕೂಲ ಮಾಡಿಕೊಡೋದು, ಅನುಕೂಲವನ್ನು ಮಾಡಿಕೊಡಬೇಕಾಗ್ತದೆ. ಅಲ್ಲಿ ಸಾಲು ಮರಗಳಿದ್ದಂದ್ರೆ ರೌಂಡಾಗಿ ಮಣ್ಣಿನ ಒಡ್ಡೆಗಳನ್ನ ನಿರ್ಮಾಣ ಮಾಡಿ ಅದ್ರಾಗ ನೀರು ಇಂಗುವಂತೆ ಮಾಡಬೇಕು, ಸಂಗ್ರಹಣೆ ಉಪಯೋಗ ಆಗ್ತದೆ ಅನ್ನೋದು ನೋಡ್ತೀವಿ. ಪಾತ್ರೆಗಳನ್ನು ತೊಳೆಯುವಾಗ ಬಳಸುವ ನೀರನ್ನು ಕೊಳವೆ ಮುಖಾಂತರ ಗಿಡಗಳಿಗೆ ಹಾಕೋದು. ಪೈಪನ್ನು ಮೂಲಕ ಹಾಕಿ ಅಲ್ಲಿ ಏನು ಮಾಡ್ತಾ ಇದೀವಪ್ಪ ಅಂದ್ರೆ ನೀರು ಆ ಕೊಳವೆ ಮೂಲಕ ಪೈಪ್ ಮೂಲಕ ಹೋಗಿ ಗಿಡಗಳಿಗೆ ಹೋಗುವಂಗೆ ಮಾಡಬೇಕು. ನಲ್ಲಿ ನೀರು ಪೋಲಾಗದಂತೆ ಮಿತವಾಗಿ ಬಳಸೋದು. ನಲ್ಲಿಯಲ್ಲಿ ಇರ್ತಕ್ಕಂಥ ಚಾವಿಯಲ್ಲಿ ನೀರು ಪೋಲಾಗದಂತೆ ಬೊಚ್ಚುಗಳನ್ನು ಹಾಕಿ ಅಥವಾ ಅವುಗಳನ್ನ ಚಾವಿಯನ್ನು ಮಾಡಬೇಕು. ಯಾವಾಗ ಬೇಕಲ್ಲ ಅವಾಗಷ್ಟ ಓಪನ್ ಮಾಡಬೇಕು, ಯಾವಾಗ ಬೇಕಾದ ಅವಾಗ ನೀರನ್ನು ತಗೋಬೇಕು ಅನ್ನೋದು ನೋಡ್ತೀವಿ. ಹರಿದು ಬರುವ ನೀರನ್ನು ಭೂಮಿಯಲ್ಲಿ ಆಳವಾಗಿ ಗುಂಡಿ ತೋಡಿ, ಹರಿದು ಬರ್ತಕ್ಕಂಥ ನೀರುಗಳನ್ನ ಆಳವಾದ ಗುಂಡಿ ತೋಡಿ, ದೊಡ್ಡ ತೆಗ್ಗ ತೋಡಿ, ತೆಗ್ಗವನ್ನು ಹಾಕಿ ಸುತ್ತಲೂ ಕಲ್ಲು ಗೋಡೆಯನ್ನು ನಿರ್ಮಾಣ ಮಾಡಬೇಕು. ಅಲ್ಲಿ ನೀರು ಇಂಗುವ ಕಟ್ಟೆಗಳನ್ನು ಮಾಡಬೇಕು. ಇಂಗಬೇಕು ನೀರು ಹೋಗಿ ಅಲ್ಲಿ ಆ ಭೂಮಿಯೊಳಗೆ ನೀರು ಇಂಗಿದು ಅಂದ್ರೆ ನಮ್ಗೆ ನೀರಿನ ಒಂದು ಯಾವಾಗ ಅವಶ್ಯಕತೆ ಬೋರುಕ್ಕೋ ಮತ್ತು ಬಾವಿಗಳಿಗೆ ನೀರು ಏನಾಗ್ತದಪ್ಪ ಅಂದ್ರೆ ಹೆಚ್ಚಾಗ್ತದೆ. ನಮ್ಗೆ ಯಾವಾಗ ಬೇಕಲ್ಲ ಬೋರು ಬಾವಿಗಳಿಂದ ನೀರನ್ನು ನಾವು ತಗೋಬೋದು. ಇನ್ನು 15ನೇ ಪ್ರಶ್ನೆ, ಒಮ್ಮೆ ಬಳಸಿದ ನೀರನ್ನು ಮತ್ತೆ ಯಾವ ಕೆಲಸಗಳಿಗೆ ಉಪಯೋಗಿಸಬಹುದು ಯೋಚಿಸಿ ಬರೆಯುತ್ತಿದ್ದರು. ಒಮ್ಮೆ ಬಳಸಿದ ನೀರನ್ನು ಮತ್ತೆ ಯಾವ ಕೆಲಸಗಳಿಗೆ ಉಪಯೋಗ ಮಾಡಬಹುದು ಅಂತ ಕೇಳಿದರು. ಉತ್ತರ ಒಂದನೇದು, ಪಾತ್ರೆ ತೊಳೆದ ನೀರನ್ನು ಗಿಡಗಳ ಕೊಳವೆ ಮೂಲಕ ಹಾರಿಸುವುದು. ಏನಪ್ಪಾ ಅಂದ್ರೆ ಹರಿಸೋದು ಅಂತ ಹೇಳ್ತಾರೆ. ಇಲ್ಲಿ ಪಾತ್ರೆ ತೊಳೆದಂಥ ನೀರನ್ನು ಮತ್ತೆ ಗಿಡಗಳಿಗೆ ಹರಿಸೋದು ಅನ್ನೋದು ನೋಡ್ತೀವಿ. ಬಟ್ಟೆ ಒಗೆಯುವಾಗ ಹರಿಯುವ ನೀರನ್ನು ಕೊಳವೆ ಮೂಲಕ ಗಿಡಗಳಿಗೆ ಹರಿಸುವಂತೆ ನೋಡ್ಕೋಬೇಕು. ಒಂದು ಕಾಲುವೆಯನ್ನು ಮಾಡಬೇಕು ಅಥವಾ ಒಂದು ಪೈಪನ್ನು ಹಾಕಿ ಬಿಡಬೇಕು. ಆವಾಗ ನೀರು ಅಲ್ಲಿ ವೇಸ್ಟ್ ಆದಂಥ ನೀರು ಮತ್ತೆ ಆ ಗಿಡಗಳಿಗೆ ಹೋಗ್ತಾ ಇದೆ ಅನ್ನೋದು ನೋಡ್ತೀವಿ. ಅಡಿಗೆ ಮಾಡುವಾಗ ಆಹಾರ ಧಾನ್ಯಗಳನ್ನು ಅಕ್ಕಿ, ಬೇಳೆ, ಕಾಯಿಪಲ್ಯ ಮುಂತಾದ ತೊಳೆದ ನೀರನ್ನು ಗಿಡಗಳಿಗೆ ಹರಿಸೋದು, ಗಿಡಗಳಿಗೆ ಹಾಕಬೇಕು. ಇನ್ನು ಮಳೆ ಬಂದಾಗ ಮಾಳಿಗೆಯ ಮೇಲೆ ಬಿದ್ದಂಥ ನೀರನ್ನು ಹರನಾಳಿಗೆ ಮೂಲಕ, ಮಳೆ ಬಿದ್ದಂಥ ನೀರನ್ನು ಹರನಾಳಿಗೆ ಮೂಲಕ ಗಿಡಗಳಿಗೆ ಟ್ಯಾಂಕ್ನಲ್ಲಿ ಸಂಗ್ರಹಿಸುವಂತೆ ಬಳಕೆಗೆ ಉಪಯೋಗಿಸುವುದು. ಏನು ಮಾಡ್ತೀವಪ್ಪ ಅಂದ್ರೆ ಬಳಕೆಗೆ ಉಪಯೋಗನ ಮಾಡಬೇಕು ಅನ್ನೋದು ನೋಡ್ತೀವಿ, ಉಪಯೋಗಿಸುವುದು.
ಇನ್ನು 16ನೇ ಪ್ರಶ್ನೆ, ಸಂಗ್ರಹಿಸಿದ ಮಳೆ ನೀರನ್ನು ಯಾವ ಯಾವ ಕೆಲಸಗಳಿಗೆ ಬಳಸ್ಬೋದು? ಸಂಗ್ರಹಿಸಿದ ಮಳೆ ನೀರನ್ನು ಯಾವ್ಯಾವ ಕೆಲಸಗಳಿಗೆ ಉಪಯೋಗ ಮಾಡಬಹುದು ಅಂಥೇಳಿ ಕೇಳಿದರು. ಸಂಗ್ರಹಿಸಿದ ಮಳೆ ನೀರನ್ನು ಪಾತ್ರೆ ತೊಳೆಯಲು, ಬಟ್ಟೆ ಒಗೆಯಲು, ಗಿಡಗಳಿಗೆ ಹಾಕಲು, ಕೈಕಾಲು ತೊಳೆಯಲು ಬಳಸ್ಬೋದು. ಗಿಡಗಳಿಗೆ ಹಾಕಲು, ಆಮೇಲೆ ಪಾತ್ರೆಗಳನ್ನು ತೊಳೆಯಲು, ಆಮೇಲೆ ಕೈಕಾಲುಗಳು ನಮ್ಗೆ ಯಾವ್ಯಾವ ಬೇಕಲ್ಲ ಅವತ್ತನ್ನ ಉಪಯೋಗನ ಮಾಡ್ಬೋದು ಅಂತ ಇಲ್ಲಿ ನಾವು ಹೇಳ್ಬೋದು. ಇಲ್ಲ ಆಮೇಲೆ 17ನೇ ಪ್ರಶ್ನೆ, ಮಳೆ ಕೊಯ್ಲು. ಮಳೆ ಕೊಯ್ಲು ಈ ಕುರಿತ ಮಾಹಿತಿಯನ್ನು ಸಂಗ್ರಹಿಸಿ ಬರೆಯತೆ ಇದ್ರು. ಮಳೆ ಕೊಯ್ಲಿನ ಮಾಹಿತಿಯನ್ನು ನಾವಿಲ್ಲಿ ಬರಿಬೇಕಾಗ್ತದೆ. ಉತ್ತರ ಏನಪ್ಪ ಅಂದ್ರೆ, ಮಳೆ ಕೊಯ್ಲು ಎಂದರೆ ಮಳೆ ಬಂದಾಗ ಮನೆಯ ಛಾವಣಿ ಅಥವಾ ಮಾಳಿಗೆ ಮೇಲಿಂದ ಹರಿದು ಬರ್ತಾ ಇದೆ ನೀರು, ಆ ಮಳೆ ಛಾವಣಿ ಮ್ಯಾಗಿನ ನೀರು ಅಥವಾ ಮಾಳಿಗೆ ಮೇಲಿಂದ ನೀರನ್ನು ಹರನಾಳಿಗೆ, ಇದನ್ನ ಇರ್ತದಲ್ಲ, ಈ ಹಂಚಗಳ ಸಾಲಿರ್ತದಲ್ಲ, ಅದು ಹರನಾಳಿಗೆ ಅಂತ ಕರೀತಾರೆ. ಆ ಹರನಾಳಿಗೆಗೆ ಪೈಪ್ಗಳ ಮೂಲಕ ನೇರವಾಗಿ ಏನು ಮಾಡಬೇಕಪ್ಪ ಅಂದ್ರೆ ನೀರು ಸಂಗ್ರಹಿಸಿ ಟಾಕಿಯಲ್ಲಿ ಸಂಗ್ರಹಿಸೋದು. ಟ್ಯಾಂಕ್, ಟಾಕಿ ಅಂದ್ರೆ ಏನಪ್ಪ ಅಂದ್ರೆ ಟ್ಯಾಂಕದಲ್ಲಿ ಸಂಗ್ರಹಿಸಿ ಅಥವಾ ಭೂಮಿಯಲ್ಲಿ ದೊಡ್ಡ ಗುಂಡಿಯನ್ನು ತೋಡಿ, ಭೂಮಿಯೊಳಗೆ ದೊಡ್ಡ ಗುಂಡಿಯನ್ನು ತೋಡಿ ಅದ್ರೊಳಗೆ ನೀರು ಹೋಗುವಂತೆ ಮಾಡಿ ಆ ಹತ್ರ ಗುಂಡಿಗೆ ಏನು ಮಾಡಬೇಕು, ಕಲ್ಲಿನ ಕಟ್ಟೆಯನ್ನು ಕಟ್ಟಬೇಕು. ಯಾಕಂದರೆ ಅದು ಕತ್ತರಿಸಿ ಬೀಳಬಾರ್ದು. ಹೇಗೆ ಕತ್ತರಿಸಿ ಬಿತ್ತಂದ್ರೆ ಅದರಲ್ಲಿ ನೀರು ಸಂಗ್ರಹಣೆ ಆಗ್ತದೆ. ನೀರು ಅದರಲ್ಲಿ ಸಂಗ್ರಹಣೆ ಆಗಿ ನಮಗೆ ಯಾವಾಗ ಬೇಕಲ್ಲ ಆ ನೀರನ್ನು ಟ್ಯಾಂಕದಲ್ಲಿ ಅಥವಾ ಭೂಮಿಯೊಳಗೆ ಏನು ಹೋಗ್ತದಲ್ಲ ಅದು ಅಂತರ್ಜಲದಲ್ಲಿ ಹೋಗ್ತದೆ. ಅಂತರ್ಜಲ ಹೆಚ್ಚಾಗ್ತದೆ. ಭೂಮಿಯೊಳಗೆ ನೀರಕ್ಕೆ ನಾವು ಅಂತರ್ಜಲ ಅಂತೀವಿ. ಆ ಅಂತರ್ಜಲ ಹೆಚ್ಚಾಗಿ ನಮಗೆ ಯಾವಾಗ ಬೇಕಲ್ಲ ಆವಾಗ ನೀರನ್ನು ನಾವು ಉಪಯೋಗನ ಮಾಡಬಹುದು. ನೀರನ್ನು ನಾವು ಉಪಯೋಗನ ಮಾಡಬಹುದು. ಇನ್ನೇನಪ್ಪ ಅಂದ್ರೆ ಇಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದರು ಸಬ್ಸ್ಕ್ರೈಬ್ ಆಗ್ರಿ. ಆಮೇಲೆ ಈ ವಿಡಿಯೋಗಳನ್ನು ಹೆಚ್ಚೆಚ್ಚು ಶೇರ್ ಮಾಡಿ. ಆಮೇಲೆ ಪಕ್ಕದಲ್ಲಿ ಸರಿಯಾಗಿ ನೀವೇನು ಮಾಡ್ರಪ್ಪ ಅಂದ್ರೆ ಅಕ್ಷರಗಳನ್ನು ಅಂದವಾಗಿ, ಆಮೇಲೆ ಸಾಲು ಒಂದು ಪ್ರಶ್ನೆ ಮತ್ತು ಒಂದು ಉತ್ತರ ಆದಮೇಲೆ ಸಾಲು ಬಿಟ್ಟು ಸರಿಯಾಗಿ ಬರ್ರಿ ಅಂತ ಹೇಳ್ತಾ ಇಲ್ಲಿಗೆ ಈ ಅವಧಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.